ಇವತ್ತಿನ ವಿಷಯ ಅಂದರೆ ಸಕಲೇಶಪುರ ತಾಲೂಕು ಪುರಸಭೆ ಏನಿದೆ, ಈ ಪುರಸಭೆಯಲ್ಲಿ ಜನಸಾಮಾನ್ಯರ ಹಣವನ್ನು ಲೂಟಿ ಮಾಡುವ ಒಂದು ದೊಡ್ಡ ಹುನ್ನಾರ ನಡೀತಾ ಇದೆ. ಇದರಲ್ಲಿ ಅಲ್ಲಿನ ಅಂಗಡಿ ವರ್ತಕರವರು ಇವರು ಎಲ್ಲ ಏನು 140 ವಾಣಿಜ್ಯ ಮಳಿಗೆಗಳಿದ್ದಾವೆ, ಸರ್ಕಾರಿ ವಾಣಿಜ್ಯ ಮಳಿಗೆ ಅಂದರೆ ಪುರಸಭೆಗೆ ವ್ಯಾಪ್ತಿಗೆ ಒಳಪಟ್ಟತಕ್ಕಂಥ ವಾಣಿಜ್ಯ ಮಳಿಗೆಗಳು. ಈ ವಾಣಿಜ್ಯ ಮಳಿಗೆಗಳಿಂದ ಇರ್ತಕ್ಕಂಥ ಈ ವರ್ತಕರು ಏನಿದ್ದಾರೆ, ಅಂಗಡಿ ಮಾಲೀಕರಿದ್ದಾರೆ, ಇವ್ರ ಕಡೆಯಿಂದ ಹಣ ಇಸ್ಕೊಂಬಂದು ಇಲ್ಲಿರ್ತಕ್ಕಂಥ ಸದಸ್ಯಗಳಿಗೆ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ, ಅಲ್ಲಿನ ಅಧಿಕಾರಿಯವರಿಗೆ ಕೊಡ್ತಕ್ಕಂಥದ್ದು ಒಂದು ದೊಡ್ಡ ಜಾಲ. ಅದನ್ನು ಭೇದಿಸಿದ್ದೀವಿ. ಇದರ ಹಿನ್ನೆಲೆ ಏನಪ್ಪ ಅಂತಂದರೆ, ಧರ್ಮಸಿಂಗ್ ಅವರು 1982ರಲ್ಲಿ ಒಂದು ಕಟ್ಟಡ ಉದ್ಘಾಟನೆ ಮಾಡಿರ್ತಾರೆ, ವಾಣಿಜ್ಯ ಸಂಕೀರ್ಣ ಭವನ. ಅದರಲ್ಲಿ ಹೋಟೆಲ್ ಶ್ರೀನಿವಾಸ್ ಅಲ್ವಾ ಸರ್, ಹೋಟೆಲ್ ಶ್ರೀನಿವಾಸ್ ಹೋಟೆಲ್ ನಡೀತಾ ಇದೆ ಈಗ. ಅದು ಶಿಥಿಲ ವ್ಯವಸ್ಥೆಗೆ ಆಗಿಲ್ಲ, 1982ರಲ್ಲಿ ನಿರ್ಮಾಣ ಮಾಡಿದಂಥದ್ದು. ಆದರೆ ಅದೇ ಎದುರಿನಲ್ಲಿ ಹೇಮಾವತಿ ಕಾಂಪ್ಲೆಕ್ಸ್ ಅನ್ನುವಂಥ ಒಂದು ಕಟ್ಟಡ ಇದೆ. ಆ ಕಟ್ಟಡ ಸುಮಾರು 87ರಲ್ಲಿ ನಿರ್ಮಾಣ ಮಾಡಿರ್ತಾರೆ. ಅದು ಈಗಾಗಲೇ ಶಿಥಿಲ ವ್ಯವಸ್ಥೆಗೆ ಬಂದಿದೆ ಅಂತೇಳಿ ಇದನ್ನು ಡೆಮಾಲಿಷ್ ಮಾಡಬೇಕು ಅಂತೇಳಿ ಅಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರು ಮತ್ತು ಪುರಸಭೆ ಕೆಲವೊಂದು ಸದಸ್ಯರುಗಳು ಮತ್ತು ಈ ಜಾಲದಲ್ಲಿ ಒಳಗೊಂಡಿರಲ್ಲ ಅವರೆಲ್ಲ ಸೇರಿ ಇದನ್ನು ಡೆಮಾಲಿಷ್ ಮಾಡಿ ಮರು ನವೀಕರಣ ಮಾಡಬೇಕು, ಅಲ್ಲಿ ಬಂದತಕ್ಕಂಥ ದುಡ್ಡನ್ನು ಹೊಡಿಬೇಕು ಅನ್ನೋದೇ ಒಂದು ದೊಡ್ಡ ಹುನ್ನಾರ ನಡೀತಾ ಇದೆ. ಅಲ್ಲಿಗೆ 43 ವರ್ಷ ಆಗಿರ್ತಕ್ಕಂಥ ಬಿಲ್ಡಿಂಗ್ ಏನಾಗಿದೆ, ಅದು ಇದುವರೆಗೂ ಸಂಕೀರ್ಣ ಭವನ ಏನೂ ಆಗಿಲ್ಲ, ಚೆನ್ನಾಗಿದೆ. ಆದರೆ 37 ವರ್ಷ ಏನಾಗಿದೆ ಹೇಮಾವತಿ ಕಾಂಪ್ಲೆಕ್ಸ್, ಅದು ಶಿಥಿಲ ವ್ಯವಸ್ಥೆಗೆ ಬಂದಿದೆ, ಅದು ವ್ಯಾಪಾರ ಮಾಡೋಕ್ಕೆ ಇದಾಗಿದೆ, ಹಾಗಾಗಿದೆ ಅಂತ ಹೇಳಿ ದೊಡ್ಡದು ಒಂದು ಹುನ್ನಾರ ಜಾಲ ನಡೆದು 140 ಏನು ವಾಣಿಜ್ಯ ಸಂಕೀರ್ಣಗಳ ಮಳಿಗೆಗಳಿದೆ, ಅದನ್ನು ಸರ್ಕಾರದ ಸುತ್ತೋಲೆ ಪ್ರಕಾರ ಹರಾಜು ಪ್ರಕ್ರಿಯೆ ಮಾಡಬೇಕಾಗಿದೆ. ಹರಾಜು ಪ್ರಕ್ರಿಯೆ ಮಾಡಬೇಕು ಅಂತ ಸರ್ಕಾರದ ಇತ್ತೀಚಿನ ಸುತ್ತೋಲೆ ಬಂದಿದೆ. ಅದು Hasana ಜಿಲ್ಲೆ ಇರ್ತಕ್ಕಂಥ ಎಲ್ಲ ಪುರಸಭೆ, ತಾಲೂಕು ಇರ್ತಕ್ಕಂಥ ಎಲ್ಲ ನಗರಸಭೆ, ಇಲ್ಲಿರ್ತಕ್ಕಂಥ ನಗರಸಭೆಯವರು ಎಲ್ಲರೂ ಕೂಡ ಮಾಡಿದ್ದಾರೆ. ಆದರೆ ಸಕಲೇಶಪುರದಲ್ಲಿ ಇನ್ನೂ ಇದುವರೆಗೂ ಮಾಡಿಲ್ಲ. ಆದರೆ ಮಾಡೋಕ್ಕೆ ಹೊರಟಿದ್ದಾರೆ. ಯಾವ ಥರ ಅಂತಂದರೆ, ಕೆಲವೊಂದು ಆಯ್ದ ಕಾಂಪ್ಲೆಕ್ಸ್ಗಳಿರ್ತಕ್ಕಂಥ ಮಳಿಗೆಗಳನ್ನ ಯಾರು ಇವರಿಗೆ ಫೇವರಬ್ ಆಗಿಲ್ಲ ಅಂಥವ್ರನ್ನ ಇಟ್ಕೊಂಡು ಅಂಥವ್ರನ್ನ ಹರಾಜು ಪ್ರಕ್ರಿಯೆ ಮಾಡ್ತೀವಿ ಅಂತ ಹೊರಟಿದ್ದಾರೆ.